ಫೆಬ್ರವರಿ 25ರಿಂದ ಮಾರ್ಚ್ 5ರವರೆಗೆ ನಡೆಯಲಿರುವ ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವಕ್ಕೆ ಹರಿದ್ವಾರದಿಂದ ತಂದಂತಹ ಪವಿತ್ರ ಗಂಗಾಜಲವನ್ನ ಶುಕ್ರವಾರ ಮಂಗಳೂರು ವಿಮಾನ ನಿಲ್ದಾಣದಿಂದ ವಾಹನ ಜಾಥದೊಂದಿಗೆ ಬರಮಾಡಿಕೊಂಡು ಕಾಪು ಶ್ರೀ ಮಹತೋಬರ ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನಕ್ಕೆ ತರಲಾಯಿತು. ಅಭಿವೃದ್ಧಿ ಸಮಿತಿಯ ಪ್ರಮುಖರನ್ನ ಒಳಗೊಂಡಿರುವಂತಹ 9 ಮಂದಿಯ ತಂಡ ಗಂಗಾಜಲ ತುಂಬಿದ 9 ಕುಂಭಗಳೊಂದಿಗೆ ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದು, ಈ ಸಂದರ್ಭ ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ಉಪಸ್ಥಿತಿಯಲ್ಲಿ ಸ್ವಾಗತಿಸಲಾಯಿತು. ಬಳಿಕ 9 ಕುಂಭಗಳಿದ್ದಂತಹ ಗಂಗಾಜಲವನ್ನ ವಿಶೇಷವಾಗಿ ಪುಷ್ಪಾಲಂಕಾರಗೊಳಿಸಿದ ವಾಹನದಲ್ಲಿರಿಸಿ ವಿಮಾನ ನಿಲ್ದಾಣದ ಬಳಿ ಪುಷ್ಪಾರ್ಚನೆ ಮಾಡುವ ಮೂಲಕ ವಾಹನ ಜಾಥಕ್ಕೆ ಚಾಲನೆಯನ್ನ ನೀಡಲಾಯಿತು. ಹೊಸ ಮಾರಿಗುಡಿಯ ಪ್ರಧಾನ ತಂತ್ರಿ ಕೋರಂಗ್ರಪಾಡಿ ವಿದ್ವಾನ್ ಕೆಪಿ ಕುಮಾರಗುರು ತಂತ್ರಿ ಅವರ ಉಪಸ್ಥಿತಿಯಲ್ಲಿ ಪ್ರಧಾನ ಅರ್ಚಕ ವೇದಮೂರ್ತಿ ಶ್ರೀನಿವಾಸ್ ತಂತ್ರಿ ಹಾಗೂ ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ತಂತ್ರಿಗಳಾದ ವೇದಮೂರ್ತಿ ಕಲ್ಯಾ ಶ್ರೀಶ ತಂತ್ರಿ ವಿಶೇಷ ಪೂಜೆ ನೆರವೇರಿಸಿದ್ರು. ಬಾರ್ಕೂರು ಸಂಸ್ಥಾನ ಮಠದ ಸಂತೋಷ್ ಗುರೂಜಿ ಸಾನ್ನಿಧ್ಯವನ್ನ ವಹಿಸಿದ್ರು. ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಕೆ ವಾಸುದೇವ ಶೆಟ್ಟಿ, ಕಾರ್ಯಾಧ್ಯಕ್ಷ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ರತ್ನಾಕರ್ ಶೆಟ್ಟಿ ನಡಿಕೆರೆ, ಆರ್ಥಿಕ ಸಮಿತಿ ಅಧ್ಯಕ್ಷ ಉದಯ ಸುಂದರ್ ಶೆಟ್ಟಿ, ಗಂಗಾಜಲ ಸ್ವಾಗತ ಸಮಿತಿ ಅಧ್ಯಕ್ಷ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ ಬೆಲಪು ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು. ಕಾಪು ಶ್ರೀ ಲಕ್ಷ್ಮೀ ಜನಾರ್ದನ ದೇವರ ಸನ್ನಿಧಾನದಲ್ಲಿ ಮುಂದಿನ 9 ದಿನ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಅಮ್ಮನ ಸನ್ನಿಧಾನಕ್ಕೆ ಗಂಗಾಜಲವನ್ನು ತಂದು ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ನೆರವೇರಿಸಲಾಗುತ್ತದೆ.
ಕೃಷ್ಣಾ ಭೀಮರತಿ ಚ ಫಲ್ಗು ಸರಯೂ ಶ್ರೀ ಗಂಡಕಿ ಗೋಮತಿ ಕಾವೇರಿ ಕಪಿಲಾ ಪ್ರಯಾಗ ಗಿರಿಜಾ ನೇತ್ರಾವತಿ.
ಲಾಂಛನವಿರುವ ಧ್ವಜವನ್ನು ಒದಗಿಸಲಾಗುತ್ತದೆ. ಬನ್ನಿ, ಸಹಸ್ರ
ಅಪ್ಪನ ಸ್ವರ್ಣ ಗದ್ದಿಗೆಗೆ ಪ್ರೋಕ್ಷಣ రెండు ನ ಭೂತೋ ನ ಭವಿಷ್ಯತ್ ಪನ್ಪಿನ ಅಪ್ಪನ.
ಯೋಜನೆ ಮಲ್ಪೊನು ಅಂತ ಅರ್ಥ. ಗಂಗೆಡ ಮೀಯಡ ನಮ್ಮ ಮಾತ ಪವಿತ್ರರಪ ಪಾವನರಪ. ಇನ್ನಿಡಿದ ಪಕ್ಕ ಗಂಗೆನ ಸಾನ್ನಿಧ್ಯ ಅಪ್ಪೆನ ಅಲ್ಪ ಸೇರ್ದಿ ನಡೆದ ಅವರ ಎಂಚ ಗಂಗೆ ಮಾತೆರನ್ನ ಪವಿತ್ರ ಮಲ್ಪುವಲ ಅಂಚನೆ ಅಪ್ಪೆನ ಸನ್ನಿಧಾನಲ ನನ್ನ ಇಡೀ ಮಾತೆರನ್ನ ಅಪ್ಪೆನ ಸನ್ನಿಧಾನ ಏನು ಮಾತ ಬರ್ಪೆರ ಅಗಲೆಗೆ ಮಾತೆಲ್ಲ ಸ್ವೀಕಾರ ಮಂತನೋಡು. ಗಂಗೆನ ಜನಾರ್ದನ ದೇವರನ್ನ ಮಾರಿ ಅಪ್ಪೆನ ಅನುಗ್ರಹ ನಂಗೆ ಮಾತೆರೆಗಳ ಸಂಪ್ರಾಪ್ತಿ ಯಾವಾಡು ಪಣದು ನಮ್ಮ ಕೈ ಮುಗಿದು ಭಕ್ತಿ ಪೂರ್ವಕವಾದ ಗಂಗಾದೇವಿಯನ ಸನ್ನಿಧಾನ ಪ್ರಾರ್ಥನೆ ಮಲ್ತೊಂಬಲ. ಗಂಗಾದೇವಿಯ ನಮಃ ಪ್ರಾರ್ಥನಾ ಸಮರ್ಪಯಾಮಿ.
ಬ್ರಹ್ಮಕಲಶ ಮಾತ ಎಷ್ಟೇ ರೀತಿ ಅಮ್ಮ ಆ ಗದ್ದಿಗೆ ಕೊಲ್ಲೂರು ಕೊಲ್ಲೂರು ಎಂತ ಭಕ್ತರ್ನಾಗಲೇ ಮಾತ ಜನಾರ್ದನ ದೇವರನ್ನ ದೆಕೊಂದು ಅರ್ಚನೆ ಮತ್ತೊಂದು ನನಲಾ ಮಿತ್ತು ನಮ್ಮ ಆ ಬ್ರಹ್ಮಕಲಶ ಜನಾರ್ದನ ದೇವರ ಸನ್ನಿಧಾನದೇ ಗಂಗೆಯನ್ನು ಪ್ರಥಮ ಒಂದಿಲ್ಲ. ಜನಾರ್ದನ ದೇವರನ್ನ ಅನುಗ್ರಹ ದ್ವಾರ ಆ ಗದ್ದಿಗೆ ಕೊಲ್ಲೂರು ಕೊಲ್ಲೂರು ಬತ್ತಿನ ಭಕ್ತರ್ನಗಲ ಮಾತ ಮನಸೋಪೇತ ಮಾತ ಸಿದ್ಧಿ ಮಂತುಕೊಡು.
ಸರ್, ಈಗಾಗಲೇ ಇವತ್ತು ಗಂಗಾಜಲ ಹರಿದ್ವಾರದಿಂದ ಬಂದಿದೆ. ಸೊ ಅದರ ಒಂದು ಪ್ರೊಸೆಸ್ ಹೇಗಿತ್ತು? ಬರೋದಾಗಿರ್ಬೋದು ಅಥವಾ ಇಲ್ಲಿಗೆ ಬಂದು ಈಗ ನೆಕ್ಸ್ಟ್ ಮುಂದಿನ ಕಾರ್ಯ ಆಗಿರ್ಬೋದು.
ಇತಿಹಾಸ ಪ್ರಸಿದ್ಧವಾದಂಥ ಕಾಪು ಶ್ರೀ ಹೊಸಮಾರಿಯಮ್ಮ ದೇವಸ್ಥಾನ ಪ್ರತಿಷ್ಠಾದಿ ಬ್ರಹ್ಮಕಲಶೋತ್ಸವದ ಪರ್ವಕಾಲದಲ್ಲಿ ನಾವಿದ್ದೇವೆ. ನಮ್ಮ ಅಧ್ಯಕ್ಷರಾದ ಕೆ ವಾಸುದೇವ ಶೆಟ್ಟರ ಹಾಗೂ ನಮ್ಮ ಪ್ರಧಾನ ತಂತ್ರಿಗಳಾದ ಕುಮಾರಗುರು ತಂತ್ರಿಗಳು ಹಾಗೂ ಬ್ರಹ್ಮಕಲಶೋತ್ಸವ ಅಧ್ಯಕ್ಷರಾದ ಪ್ರಕಾಶ್ ಶೆಟ್ಟರು ಹಾಗೂ ನಮ್ಮ ಉದಯ ಸುಂದರ್ ಶೆಟ್ಟರು, ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟರು, ಇವರೆಲ್ಲ ಒಂದು ಆಲೋಚನೆ, ವಿಶೇಷವಾಗಿ ಕುಮಾರಗುರು ತಂತ್ರಿಗಳು ಮತ್ತು ವಾಸುದೇವ ಶೆಟ್ಟರ ಒಂದು ಆಲೋಚನೆ. ಈ ಪವಿತ್ರ ಕುಂಭಮೇಳ ನಡೀತಾ ಇವೆ. ಈ ಪುಣ್ಯ ಸಮಯದಲ್ಲಿ ಅಮ್ಮನ ಬ್ರಹ್ಮಕಲಶೋತ್ಸವ ಆಗುವಾಗ ಹರಿದ್ವಾರದಿಂದ ಗಂಗಾಜಲವನ್ನು ತರಬೇಕು ಎಂಬ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಅಲ್ಲಿಗೆ ಹೋಗಿ ಆ ಗಂಗಾಜಲವನ್ನು ಇವತ್ತು ಏನು ನಮ್ಮ ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಬಂದು ಅಲ್ಲಿಂದ ಶೋಭಾಯಾತ್ರೆಯಲ್ಲಿ ನಮ್ಮ ಕಾಪಿನ ಸಾವಿರ ಸೀಮೆಯ ಒಡೆಯನಾದ ಲಕ್ಷ್ಮೀ ಜನಾರ್ದನ ದೇವರ ಸನ್ನಿಧಿಯಲ್ಲಿ ಅದನ್ನು ಇವತ್ತು ಇರಿಸಲಾಗಿದೆ. ಬರುವ ಫೆಬ್ರವರಿ 25ರಿಂದ ಮಾರ್ಚ್ 5ರವರೆಗೆ ಪ್ರತಿಷ್ಠಾದಿ ಬ್ರಹ್ಮಕಲಶೋತ್ಸವಗಳು ನಡೆಯಲಿಕ್ಕೆ, ಅದರಲ್ಲಿ ನಮ್ಮ 2 ತಾರೀಕಿಗೆ ಪ್ರತಿಷ್ಠೆ, 5 ತಾರೀಕಿಗೆ ಬ್ರಹ್ಮಕಲಶೋತ್ಸವ. ಬ್ರಹ್ಮಕಲಶೋತ್ಸವದ ಮುಂಚಿನ ದಿವಸ ಈ ಗಂಗಾಜಲವನ್ನು ಇಲ್ಲಿಂದ ಮಾರಿಯಮ್ಮನ ದೇವಸ್ಥಾನದಲ್ಲಿ ತೆಗೆದುಕೊಂಡು ಹೋಗಲಾಗುವುದು. ಪ್ರತಿಷ್ಠಾ ನಮ್ಮ ಬ್ರಹ್ಮಕಲಶ ಮಾರ್ಚ್ 5ರಂದು ಬ್ರಹ್ಮಕಲಶೋತ್ಸವದಲ್ಲಿ ಈ ಗಂಗಾಜಲದಿಂದ ಅಮ್ಮನ ಪ್ರತಿಷ್ಠಾ ಇದು ಬ್ರಹ್ಮಕಲಶೋತ್ಸವವನ್ನು ನಡೆಸುವುದಾಗಿ ನಮ್ಮ ಒಂದು ಸಮಿತಿ ಚಿಂತನೆ ಮಾಡಿದೆ. ಅದಕ್ಕೆ ತಕ್ಕಂತೆ ಎಲ್ಲ ಕಾರ್ಯಗಳು ನಡೀತಲಿವೆ. ವಿಶೇಷವಾಗಿ ಎಲ್ಲ ಭಕ್ತರು ಈ ಸಮಾರಂಭದಲ್ಲಿ ಭಾಗಿಯಾಗಬೇಕು. ಬಹುಶಃ ನಿರೀಕ್ಷೆಗೂ ಮೀರಿ ಅನೇಕ ಕಾರ್ಯಕ್ರಮಗಳಲ್ಲಿ, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಜನಗಳು, ಭಕ್ತಾದಿಗಳು ಬರ್ತಾ ಇದ್ದಾರೆ. ನಮ್ಮ ನಿರೀಕ್ಷೆ ಎಷ್ಟೇ ಜನ ಬಂದರೂ ಕೂಡ ವ್ಯವಸ್ಥಿತವಾಗಿ ಆ ಕಾರ್ಯಕ್ರಮಗಳನ್ನು 9 ದಿವಸದ ಕಾರ್ಯಕ್ರಮವನ್ನು ಮಾಡಬೇಕು ಎಂಬ ನಾವು ತಯಾರಿಯನ್ನು ಈಗಾಗಲೇ ಮಾಡಿದ್ದೇವೆ. ಅದು ಅನ್ನ ಸಂತರ್ಪಣೆ ಆಗಿರ್ಬೋದು, ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಎಲ್ಲ ಭಕ್ತಾದಿಗಳನ್ನು ನಾವು ವಿನಂತಿಯನ್ನು ಮಾಡ್ತೇವೆ. ಬೆಳಿಗ್ಗೆ ಟಿಫಿನಿಂದ ಹಿಡಿದು ಮಧ್ಯಾಹ್ನ ಊಟದಿಂದ ಹಿಡಿದು ಸಂಜೆ ಟಿಫಿನಿಂದ ಹಿಡಿದು ರಾತ್ರಿ ಊಟದವರೆಗೆ, ಬೆಳಿಗ್ಗೆ ಪ್ರಾರಂಭವಾದ ಧಾರ್ಮಿಕ ಕಾರ್ಯಕ್ರಮ 12 ಗಂಟೆಯವರೆಗೆ ಧಾರ್ಮಿಕ ಕಾರ್ಯಕ್ರಮ ಆದರೆ 12 ಗಂಟೆ 12:30ರಿಂದ ಭಜನಾ ಕಾರ್ಯಕ್ರಮ ಸ್ಥಳೀಯವಾಗಿ ನಡೀತದೆ. ತದನಂತರ ಸಂಜೆ 4 ಗಂಟೆಯಿಂದ ಒಂದು 6, ಸುಮಾರು 6 ಗಂಟೆಯವರೆಗೆ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಂತರ ಧಾರ್ಮಿಕ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮ, ನಂತರ ವಿಶೇಷ ಕಲಾವಿದರಿಂದ ಒಂದು 8 ಗಂಟೆಯಿಂದ 11, 10:30, 11 ಗಂಟೆಯವರೆಗೆ ಅನೇಕ ಈ ರಘು ದೀಕ್ಷಿತ್ ತಂಡ ಇರ್ಬೋದು, ವಿಜಯಪ್ರಕಾಶ್ ತಂಡ ಇರ್ಬೋದು, ಕಲಾವತಿಯವರ ತಂಡ ಇರ್ಬೋದು, ಮಾನಸ ಸುಧೀರ್ನವರ ತಂಡ ಇರ್ಬೋದು, ಮೋಹನಾಳ್ವರ ತಂಡ ಇರ್ಬೋದು, ಜಗದೀಶ್ ಪುತ್ತೂರವರ ತಂಡ ಇರ್ಬೋದು, ಅನೇಕ ರಾಜ್ಯದ ಪ್ರಸಿದ್ಧ ಕಲಾವಿದರು ಇಲ್ಲಿ ಕಾರ್ಯಕ್ರಮವನ್ನು ನೀಡಲಿದ್ದಾರೆ. ಎಲ್ಲರೂ ಕೂಡ ಭಕ್ತರು ಸೇರಬೇಕು. ವಿಶೇಷವಾಗಿ ಅಮ್ಮ ಬಂಗಾರದ ಗದ್ದುಗೆ ಸರಿಸುಮಾರು 15 ಕೋಟಿ ರೂಪಾಯಿ ವೆಚ್ಚದ ಬಂಗಾರದ ಗದ್ದುಗೆ ಅಮ್ಮನಿಗೆ ಸಮರ್ಪಣೆಯಾಗಿದೆ. ಅಮ್ಮ ಆ ಬಂಗಾರದ ಗದ್ದುಗೆಯಲ್ಲಿ ಕೂತು ಆ ಮಾರ್ಚ್ 2ರಂದು ಪ್ರತಿಷ್ಠಾಪನೆಗೊಳ್ಳಲಿದ್ದಾರೆ. ಅಮ್ಮನ ಪ್ರತಿಷ್ಠಾಪನೆಗೊಳ್ಳಲಿದೆ. ತಾವೆಲ್ಲರೂ ಭಾಗಿಯಾಗಬೇಕು. ವಿಶಿಷ್ಟವಾಗಿ ಸರಿಸುಮಾರು ಪ್ರಥಮ ಹಂತದಲ್ಲಿ 65 ಕೋಟಿ ರೂಪಾಯಿಯ ಈ ಯೋಜನೆ ಲೋಕಾರ್ಪಣೆಗೊಳ್ಳಲಿದೆ.
65 ಕೋಟಿ ಸಮಗ್ರ ಜೀರ್ಣೋದ್ಧಾರ ಚಿಂತನೆ, 99 ಕೋಟಿಗೂ ಮಿಕ್ಕಿದ ಜೀರ್ಣೋದ್ಧಾರದ ಚಿಂತನೆ. ವಿಶೇಷ ಈ ಪರ್ವಕಾಲದಲ್ಲಿ ಎಲ್ಲರೂ ಭಾಗಿಯಾಗಿ ಅಮ್ಮನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಅಂತೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ.
ಹಾಗೇನೆ ಇವತ್ತು ಕಾಪು ಶ್ರೀ ಮಾರಿಯಮ್ಮ ದೇವಸ್ಥಾನಕ್ಕೆ ಗಂಗಾಜಲ ಹರಿದ್ವಾರದಿಂದ ಬಂದಿರುವಂತದ್ದು. ಹಾಗೇನೆ ಈಗಾಗಲೇ ಬೃಹತ್ ಗಂಟೆ ಆಗಿರಬಹುದು, ರಥ ಆಗಿರ್ಬೋದು, ವಿವಿಧ ರೀತಿಯ ಕಾಣಿಕೆಗಳು ಬರ್ತಾನೆ ಇದೆ. ಹಾಗೇನೆ ಇದೇ ಬರುವಂತಹ ಫೆಬ್ರವರಿ 25ಕ್ಕೆ ಬ್ರಹ್ಮ ಕಲಶೋತ್ಸವದ ಸಂಭ್ರಮ ನಡೀಲಿಕ್ಕಿದೆ. ಮಾರ್ಚ್ 5ರ ತನಕ ನಡೀಲಿಕ್ಕಿದೆ. ಸೊ ಹಾಗೇನೆ ಇನ್ನು ಕೂಡ ಆಡಳಿತ ಮಂಡಳಿದ್ದಾರೆ. ಸೊ ಅವ್ರ ಹತ್ರ ಏನೆಲ್ಲ ಹೇಳ್ತಾರೆ ಅಂತ ಕೇಳ್ಕೊಂಡು.
ಯಾನು ಉದಯ ಸುಂದರ್ ಶೆಟ್ಟಿ. ಇನಿ ಒಂದು ಗಂಗಾಜಲತ ಎಂಕುಲು ಹರಿದ್ವಾರಗ್ ಹಿಡ್ದು ಪತ್ತೊಂಬೈದ ನೆಕ್ಕತ್ರ ಭಾರಿ ಪೂರ್ವ ಪ್ಲಾನಿಂಗ್ ಆದಿತ್ತು ನೆತ್ತ ವಿಷಯಡು. ದಾಪನ್ನಗ ಎಂಕಲ್ನ ಅಧ್ಯಕ್ಷರು ವಾಸುದೇವ್ ಶೆಟ್ರು ಪಂಡೇರು, ಒಂದು ನಮ್ಮ ಪೂರ ಎಂಕಲ್ನ ಕೆಲಸ ಊಲ ದೇವಸ್ಥಾನದ ಆವೊಂದಿತ್ತು ಒರ್ಂಬದ ವಿಷಯಡು ಆವಂತೀನಿ. ಅಂಚದ ನೆಕ್ ಒರ್ಂಬ ನಮ್ಮ ತಂಬಿಗೆ ಅಥವಾ ನಮ್ಮ ಕಲಶ ಐಕ್ ನಂಗೆ ಗಂಗಾಜಲ ಬೋರ್ಡಿಂದ ಎನ್ನಡ ಪಂಡೆ ರೈತೊಂಜಿ ಅರೇಂಜ್ಮೆಂಟ್ ಇರ್ತು ಓಡಿಂದು. ಅಂಚಾದ್ ಐಕ್ ನಮ್ಮ ಕಲಶಲ ತೂನಗ ನಂಗೆ ವಾನ ಉಂದ ಕಲಶ ಬೋರ್ಡ್ ಪನ್ನಗ ಒರ್ಂಬ ಲೀಟರೇ ಜಿಂಜು ನಂಚಿತ್ನ ಒಂಜಿ ಕಲಶ ಮಲ್ಪಡಿಂದ ಪನ್ನ ಒರ್ಂಬ ಒರ್ಂಬದ ಲೆಕ್ಕೊಡು. ಐಕತ್ರ ಈ ಕಲಶನು ಒರ್ಂಬ ಲೀಟರ್ದ ಕಲಶ ನಾಡ್ನಾಗ ಒರ್ಂಬ ಲೀಟರ್ದ ಕಲಶ ದಿಕ್ಕೂಜಿ. ಬೊಕ್ಕ ಒಂಜಿ ಯುನೀಕ್ ಆವಡಿನ್ ಪಿನಲ್ ಒಂಜಿ ಆಶೆ ತಂದ ಅದನ್ನೆಲ್ಲ ಪೇತೆ ಮಲ್ಪೊಡಿಂದ. ಆತೆಟ್ ನಂಕ್ ನಮ್ಮ ಒಂಜಿ ಜನ ನೇಪಾಳದ ಜನ ಒಂಜಿ ಪಂಡ್ ಎಂಕುಲು ಅವ್ಲು ಮೇಕ್ ಟು ಆರ್ಡರ್ ಮಲ್ತು ಕೊರ್ಪ. ಬೊಕ್ಕ ಎಂಕಲ್ ನೇಪಾಳಡು ಈ ಕಲಶ ಪನ್ನ ಭಾರಿ ಶುಭ. ಅಂಚಾದ್ ಎಂಕುಲು ಒಂದು ಪ್ರತಿ ಇಲ್ಲದ ಎದುರುಡು ನೀರ್ದ ಕಲಶ ಎಂಕಲ್ ಇಲ್ಲದ ಎದುರುಡು ದೀಪ ಅಥವಾ ಓಲ ಬಿಸ್ನೆಸ್ ಪ್ಲೇಟ್ ದೀಪ. ಅಂಚಾದ್ ಅವು ಬಾರಿ ಎಂಕಲ್ ಬಾರಿ ಶುಭ ಅಂದ್. ಅಂಚಾಂಡ ಯಾನಾಡ ಅಗಲ್ಡ ಪಂಡೆ ಎಂಕೊಂಜಿ ಅಂಚಿತ್ತ ಅರೇಂಜ್ಮೆಂಟ್ ಮಲ್ತು ಕೊರೊಲ್ಯ ಅಂದ್. ಅಂಚಾದ್ ಉಪ್ಪುನಾಗ ಒಂದಿತ್ತೆ ನೇಪಾಳಡ್ ಅವು ಮೇಕ್ ಟು ಆರ್ಡರ್ಡ್ ಒರ್ಂಬ ಲೀಟರ್ದ ಕಲಶ ಮೇಕ್ ಟು ಆರ್ಡರ್ಡ್ ಮಲ್ದಿನಿ. ಮಲ್ತದು ಅಲ್ತಿರ್ದು ಒಂದೇನು ಕುಂದರ್ಪಿ ಲೆಕ್ಕ ಐಕ್ ಕುಂದರ್ಪಿನಲ ನೇಪಾಳದನೆ ಜನ ಬಾರಿ ಬಂಗೋಡೆ ಎಂಕಲೆ ಬಾಂಬೆ ಮುಟ್ಟ ಸುರು ಮುಟ್ಟ ಇರಾರ್ ಮಲ್ಪಾದ್. ಅಲ್ತ ಲೆತ್ತಂ ಪನ್ನ ಪತ್ತೊಂಬರ್ಪಿನಲ ಮಸ್ತ್ ಬಂಗದನ್ ಪನ್ನಗ ಬಾರ್ಡರ್ಡ್ ಐನ್ ಕೊಂದರ್ಪಿನ ಅವೇನ್ ಪೂರ ಪತ್ತೊಂಬತ್ತು ಎಂಕ್ಲೆ ಕೊರ್ತೇರು. ಐಟ್ ಬೊಕ್ಕ ಇತ್ತ ಅವೇನು ಎಂಕುಲು ಇತ್ತ ಮರಣಿ ಹರಿದ್ವಾರಗ್ ಪೋದು ಅವೇನು ಅವ್ಲು ಹರಿದ್ವಾರಡ್ಲ ಎಂಕಲೆ ಬುಡಿತ್ತಿನ ಜನಕುಲ ಐಕ್ ಪೂರ ವ್ಯವಸ್ಥೆ ಪೂರ ಮಲ್ತ್ ಕೊರ್ದಿತ್ತೇರು. ಅವೇನು ಅವ್ಲು ಬಾರಿ ಶೋಕುಡು ಅವ್ಲನ್ ಪೂಜೆ ಆಂಡ್. ಅಲ್ತನೆ ಅಂಚ ಎಂಕಲೆ ಅಲ್ತ ಒಂಜಿ IAS officer ಆರ್ ಫಾರೆಸ್ಟ್ ದ ಬೊಕ್ಕ ಅಲ್ತ PWD ದ ಮಿನಿಸ್ಟರ್ ಸೆಕ್ರೆಟರಿ ಆರ್ ನೆಕ್ ಬೊಡಿತಿನ ವ್ಯವಸ್ಥೆ ಅವ್ಲು ಪೂರ VIP ವ್ಯವಸ್ಥೆ ಪೂರ ಮಲ್ದೆರ್. ಅಂಚಾದ್ ಉಪ್ಪುನಗ ಎಂಕಲೆ ಭಕ್ತಿಡ್ ಎಂಕುಲು ವಾ ಕೆಲಸ ಪಿದಡ್ದನ ಅವ್ಲು ಪೂಜೆ ಪತ್ತಿನ ಎಂಕಲೆಗ್ ಒಂದು ಹರಿದ್ವಾರೊಡ್ದು ಅಲ್ತ ಗಂಗಾಜಲದ ತೊನ್ನೆಡ್ದು. ಅಂಚೆನೆ ಎಂಕಲೆಗ್ ಮಲ್ಲ ಉಂದಿತ್ತನಿಗೆ ಈತ್ ನೀರ್ನ್ ಪನ್ನಗ ಒರ್ಂಬ ಕೊಡಪನ ನೀರು ಒರ್ಂಬ ಲೀಟರ್ನ್ ಐನ್ ಪತ್ತೊಂಬರ್ಪಿನ ಭಾರಿ ಮಲ್ಲ ವಿಷಯ. ದಾಯೆ ಫ್ಲೈಟ್ ಅವೆನ್ ಎಂಚ ಪತ್ತೊಂಬರ್ಪಿನಿ, ಎಂಚ ಐತ ಸೇಫ್ಟಿ ದಾದ, ಐಕ್ ಬೋಡಿದಿನ ಪ್ಯಾಕಿಂಗ್ ಅವನ್ ಪೂರ ಮಲ್ತದ ಪ್ರತಿ ಸ್ಟೆಪ್ ಎಂಕಲ್ ಏರ್ಲೈನ್ಸ್ ದಗುಲು ಪ್ರತಿ ಕೋಡಿಡ್ ಎಂಕಲ್ ಜನಕ್ಲೆ ಎಂಕಲೆ ಪೂರ ಸಾಕ ಕೊರ್ತೇರು. ಒಂದು ಕೊರ್ತಿ ನಮ್ಮ ಪೂರ ಪರಿಚಯ ಪನ ನಮ್ಮ ಯಾಪನ್ನ ಒಂದು ಅಮ್ಮ ಐಕ್ ಬೊಡಿತ್ತಿನ ವಿಚಾರ ಎಂಕಲ್ ಅಧ್ಯಕ್ಷರೇ ಕೊರ್ತೇರು. ಐಕ್ ಬೊಡಿತ್ತಿನ ಕಲಶ ತಯಾರು ಮಲ್ಪಂತಿನ ಜನನ್ ಕೊರ್ತೇರು. ಅಂಚನೆ ಎಂಕಲೆ ಪೋಯಿನೇಟೆ ಪೋಯಿನೇಟೆ ಎಂಕಲೆ ಜನ ಪೂರ ಎಂಕುಲು ಹರಿದ್ವಾರ, ಡೆಲ್ಲಿ ಹಿಡ್ದು ಇಡೆ ಮುಟ್ಟ ಬತ್ತು ಜಾಗಡ್ ಬತ್ತು ಮುಟ್ನಾಗ ಇವನ್ ಮುಲ್ತ ಬಚ್ಪದ ಏರ್ಪೋರ್ಟ್ ಜನಕ್ಕುಲ ಫುಲ್ ಕೋಆಪರೇಟ್ ಮಲ್ದೇರು. ಅಂಚಾದ್ ಎಂಕಪ್ಪನ ಒಂದು ಅಮ್ಮನ ಪೂರ ಪೂರ್ವಭಾವಿಯಾರನ ವಿಚಾರ. ಅಂಚಾದ ಎಂಕಲ್ ಅಮ್ಮನ ಮಕ್ಕಳಿಂದ ಎಂಕಲ್ ಒಂಜಿ ಟೀಮುಡು ಎಂಕಲ್ಡ ಅಮ್ಮ ಎಂಕಲ್ಡ ಬೊಡಿತಿನ ಅಂಚಿನ ಎಂಕಲ್ಡ ಕೆಲಸ ಮಲ್ಪದೆ ತೊಂದಿರು. ಅಂಚಾದ ಒಂದು ಅಮ್ಮನ ಆಶೀರ್ವಾದ ನಮ್ಮ ಈ ಊರುಗು ನಮ್ಮ ಹರಿದ್ವಾರೊಡ್ದು ಇಡೀ ಒಂಜಿ ಈತ್ ಕಲಶ ನೀರು ಗಂಗಾಜಲ ಬತ್ತದ ಬ್ರಹ್ಮ ಕಲಶಗ್ ಹತ್ರ ಎಲ್ಲಂಜಿ ಯೂಸ್ ಆವೊಂದುಂಡು. ಅಂಚಾದ್ ಉಂದೆನ್ ಇತ್ತೆ ಜನಾರ್ದನ್ ದೇವಸ್ಥಾನ ಕಾಪುಡ್ದಿದ್ದು ಎಲ್ಲಂಜಿ 5 ತಾರೀಕ್ದ ಬ್ರಹ್ಮ ಕಲಶಗು ಉಂದೆನ್ ಉಪಯೋಗ ಮಲ್ಪಲೆಕ್ಕ ಮಲ್ದನ್. ಅಂಚಾದ್ ಉಂದು ಉಂದೆನ್ ಎಡ್ಡೆಡ್ಗೆ ಅಮ್ಮ ಮಲ್ಪದ್ ಪುರ್ವೇರಿಂದ ಎಂಕಲ್ನ ಆಶೆ.
ಸರ್, ಒರ್ಂಬ ಅಂದ್ ಸಂಖ್ಯೆನ್ ಹೇಗೆ ನಮ್ಮ
ಅವು ಸುರುಡ್ದಿಂಚೆ ದಾದನ ಎಂಕಲ್ನ ಅಧ್ಯಕ್ಷರಿಗೆ ಒಂಜಿ ವರ್ಮ ಸಂಖ್ಯೆದ ಮಿತ್ತು ಬಾರಿ ವಿಶ್ವಾಸ ಪನ್ನ ವರ್ಮ ದೇವಿನ ಲೆಕ್ಕೊಡು, ನವ ದುರ್ಗೆನ ಲೆಕ್ಕೊಡು, ಐತ ಲೆಕ್ಕೊಡು ವಿಶ್ವಾಸ. ಅಂಚದ ಪ್ರತಿ ಎಂಕಲ್ ಒಂಜಿ ಸಂಖ್ಯೆಡು ವರ್ಮದ ಲೆಕ್ಕನೆ ಸ್ಟಾರ್ಟ್ ಮಲ್ದೊಂಬೋದ. ಅಂಚನೆ ಎಂಕಲಿ ಊಲ್ ಪೋಯಿ ಸತ್ತಗ್ಲೆ ಎಂಕ್ ವರ್ಮದ ಎಂಕುಲು ಎಂಕುಲು ಕೊಂದರೆ ಪೋತಿನ್ಲ ವರ್ಮ ಜನಕುಲೆ, ಅಡೆ ಪೋತಿನ್ಲ ಎಂಕುಲು ವರ್ಮ ಜನನೆ. ಅಂಚಾದ ಎಂಕಲಿ ಒಂಜಿ ಸುರು ಒಂಜಿ ಎಂಕಲಿ VIP ಗಾಡಿ ಗಡಪಡ್ದ ನಂಬರ್ಲ ಅವ್ಲು ವರ್ಮ ವರ್ಮ ಒಯ್ದು ನೈಟ್. ಅಂಚಾದ ಪ್ರತಿಯೊಂಜಿ ಜಾಗಡ್ ಅಮ್ಮ ಎಂಕಲೆ ತೊಜಪದ್ದು ಕೊರ್ಪೇರು. ಎಂಕಲೆ ಎನ್ನಿ ಲೆಕ್ಕನೆ ಐಕ್ ಬೊಡಿತ್ತಿನ ಐಕ್ ಪೂರ ಒಂದು ಮಲ್ತು ಕೊರ್ಪೇರು. ಅಂಚಾದ ಈ ವರ್ಮ ದೇವಿನ ಲೆಕ್ಕೊಡು ನಮ್ಮ ವರ್ಮ ಈ ಕಲಶದ ಒಂದನ್ನು ಪತ್ತೊಂಬರ ಎಂಕುಲು ಅಂಚ ಪೋತೆ.
ಡೆಲ್ಲಿಡ್ ಫ್ಲೈಟ್ ಇದೆ?
ಆ ಎಂಕುಲು ಹರಿದ್ವಾರಡ್ದು ನಂಗೆ ಡೈರೆಕ್ಟ್ ಫ್ಲೈಟ್ ಇತ್ತು. ಮುಲ್ತುರ್ದು ಡೆಲ್ಲಿ ಪೋಯ, ಡೆಲ್ಲಿ ಹಿಡ್ದು ಎಂಕುಲು ಇಂಚ ಪತ್ತೊಂಬತ್ತಿನ. ಅಂಚ ಅದು ಒಂಜೊಂಜಿ ಕೋಡಿ ಹಿಡ್ದು ಶಿಫ್ಟ್ ಮಲ್ಪುನಾಗ ಬಾರಿ ಡೇಂಜರಸ್ ಇತ್ತು. ದಾನೆ ಪನ್ನಗ ನೀರು ಪನ್ನಗ ಒಂಚಲ ಅವೇನು ಅಂಚಿಂಚಿ ಪೂರ್ಣ ಇಡೀ ಎಂಕಲ್ನ ಇಡೀ ಎಂಕುಲು ಮಲ್ದಿನ ಪ್ಲಾನಿಂಗ್ ಪೂರ ವ್ಯರ್ಥ ಆಪುಂಡು ಇದು ಪೂಜೆ ಮಲ್ತ ಪತ್ತೊಂಬನ್ನಾಗ. ಅಂಚಾದ ನೀರು ಉಪ್ಪುನಾಗ ಏಪಲ ಲಿಕ್ವಿಡಿಟಿ ಏಪಲ ಅಂಚಿಂಚಿ ಪೂರ ಸಾಧ್ಯ ಉಂಟು. ಮಾತ್ರ ಅವನು ದಾಲ ಅಂಚಿಂಚಿ ಆವಂದೇ ಎಂಕಲ್ನ ಈ ಬಚ್ಪೆ ಏರ್ಪೋರ್ಟ್ ಬತ್ತನಿಟ್ಟ ಬಿಟ್ಟಿದನ ಅಂಚ.
ಇತ್ತೆ ಕಂತಿನ ಕಲಸೆನ್ ನಮ್ಮ ಎಲ್ಲ ಪೂಜೆ ಮೂಲ ಜನಾರ್ದನ್
ಜನಾರ್ದನ್ ದೀದ್ ಅವು ನಮ್ಮ ದೇವಿಗೆ ಐತ ನೆಕ್ ಬ್ರಹ್ಮಕಲಶ ಉಪಯೋಗ ಮಲ್ಪ.
ಐದು ನಮ್ಮ ಬ್ರಹ್ಮಕಲಶ.
ಆನಂದ್ ಉಪಯೋಗ ಮಲ್ಪ.
ಕಾಪು ಶ್ರೀ ಹೊಸಮಾರಿಗುಡಿ ಅಂದರೆ ಕಾಪು ನಮ್ಮ, ಕಾಪು ನಮ್ಮನ ಬ್ರಹ್ಮಕಲಶೋತ್ಸವಕ್ಕೆ ದಿನ ನಿಗದಿಯಾಗಿದೆ. ಇದೇ ಬರುವ ಈ ಫೆಬ್ರವರಿ 25ರಿಂದ ಮಾರ್ಚ್ 5ರವರೆಗೆ 9 ದಿವಸಗಳ ಕಾಲ ಬ್ರಹ್ಮಕಲಶೋತ್ಸವ ನಡೆಯಲಿದೆ. ಬಾರಿ ಮಿರಾಕಲ್ ಅಂದರೆ ಕಾಪು ನಮ್ಮ ತನ್ನ ಬ್ರಹ್ಮಕಲಶೋತ್ಸವಕ್ಕೆ ಹರಿದ್ವಾರದಿಂದ ಗಂಗಾಜಲವನ್ನು ತರಿಸಿಕೊಳ್ತಾ ಇದ್ದಾರೆ. ನಾವು 9 ಜನ ಮೊನ್ನೆ ಹರಿದ್ವಾರಕ್ಕೆ ಹೋಗಿ 12ನೇ ತಾರೀಕಿಗೆ ಬಹಳ ಉತ್ತಮ ದಿವಸ ನಮ್ಮ ತಂತ್ರಿಗಳ ನೇತೃತ್ವದಲ್ಲಿ ಗಂಗೆಯಲ್ಲಿ ಗಂಗಾಜಲವನ್ನು ಹಿಡಿದು 9 ಕುಂಭಗಳಲ್ಲಿ, ಅಂದರೆ ಆ ಕುಂಭ ಪ್ರತಿಯೊಂದು ಕುಂಭದಲ್ಲಿ 9 ಲೀಟರ್ ಗಂಗಾಜಲವನ್ನು ತುಂಬಿಸಿಕೊಂಡು ನಾವು 9 ಜನರು ಅದನ್ನು ಪೂಜಿಸಿ, ಅದು ನಿನ್ನೆಯ ಇವತ್ತಿನ ದಿವಸ ಮಂಗಳೂರು ವಿಮಾನ ನಿಲ್ದಾಣದಿಂದ ಎಲ್ಲ ಶೋಭಾಯಾತ್ರೆಯ ಮೂಲಕ ಕಾಪುವಿಗೆ ಹೋಗ್ಲಿಕ್ಕಿದೆ. ಕಾಪುವಿನ ಒಡೆಯ ಲಕ್ಷ್ಮೀ ಜನಾರ್ದನ ಸನ್ನಿಧಿಯಲ್ಲಿ 9 ದಿವಸಗಳ ಕಾಲ ಗಂಗಾಜಲವನ್ನು ಪೂಜಿಸಿ ತದನಂತರ ಅಮ್ಮನ ದೇವಸ್ಥಾನಕ್ಕೆ ಮೆರವಣಿಗೆಯಲ್ಲಿ ಕೊಂಡೊಯ್ಯಲಿಕ್ಕಿದ್ದೇವೆ. ಇದೊಂದು ಅದ್ಭುತ. ಇದರ ಈ ಒಂದು ಬ್ರಹ್ಮಕಲಶೋತ್ಸವದಲ್ಲಿ ಎಲ್ಲ ಜಿಲ್ಲೆಯ, ಎರಡೂ ಜಿಲ್ಲೆಯ ಹಾಗೂ ಇಡೀ ರಾಜ್ಯಾದ್ಯಂತ ಪ್ರಪಂಚಾದ್ಯಂತದಿಂದ ಭಕ್ತರೆಲ್ಲ ಭಾಗವಹಿಸಬೇಕು. ಈಗಾಗಲೇ ಭಕ್ತರಿಗೆಲ್ಲ ಗೊತ್ತಿದ್ದ ಹಾಗೆ ಕಾಪುವಿನ ಅಮ್ಮ ಅಂದ್ರೆ ಎಲ್ಲ ಯಾರೇ ಭಕ್ತರು ಏನು ಎಣಿಸಿದ್ರು ಅವರ ಕೆಲಸವನ್ನು ಕ್ಷಣ ಮಾತ್ರದಲ್ಲಿ ಎಂಬಂತೆ ನಡೆಸಿಕೊಟ್ಟು ಇವಾಗಲೇ ಅನೇಕ ಪವಾಡಗಳು ನಡೆದಂತ ಕ್ಷೇತ್ರ ಕಾಪುನಮ್ಮನ ಕ್ಷೇತ್ರ, ಹೊಸಮಾರಿಗುಡಿ ಕ್ಷೇತ್ರ. ಈ ಒಂದು ಇವತ್ತಿನ ಈ ಒಂದು ಗಂಗಾಜಲದ ಒಂದು ಶೋಭಾಯಾತ್ರೆಯು ಅಮ್ಮನ ಅನುಗ್ರಹದಿಂದ ಉತ್ತಮವಾಗಿ ಒಳ್ಳೆ ಏನು ಅಡಚಣೆ ಇಲ್ಲದೆ ನೆರವೇರ್ತದೆ ಅಂತ ನನ್ನ ದೃಢವಾದ ನಂಬಿಕೆಯೊಂದಿಗೆ ಎಲ್ಲ ಕಾಪು ನಮ್ಮ ಭಕ್ತ ಒಂದು ವೃಂದಕ್ಕೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥಿಸ್ತಾ ಇದ್ದೇನೆ.
ನಮಸ್ಕಾರ. ಶ್ರೀ ಮಾರಿಕಾಂಬಾಯಿ ನಮಃ. ನಾನು ಹೊಸ ಮಾರಿಗುಡಿ, ಕಾಪು ಹೊಸ ಮಾರಿಗುಡಿ ದೇವಸ್ಥಾನದ ಪ್ರಧಾನ ತಂತ್ರಿಗಳಾಗಿರುವಂತಹ ಕೆ.ಪಿ. ಕುಮಾರಗುರು ತಂತ್ರಿ, ಕೊರಂಗರಪಾಡಿ ಕೆ.ಪಿ. ಕುಮಾರಗುರು ತಂತ್ರಿ. ನಾವು ಇವತ್ತಿನ ದಿವಸ ಗಂಗಾ ಮಾತೆಯನ್ನು ಹರಿದ್ವಾರದಿಂದ ಕರ್ಕೊಂಡು ಬರ್ತಾ ಇದ್ದೇವೆ. 9 ಕೊಡಪಾನಗಳಲ್ಲಿ ಪವಿತ್ರಳಾಗಿರತಕ್ಕಂತಹ ಗಂಗೆಯನ್ನು ತುಂಬಿಸಿ ಅಮ್ಮನ ಕಾಪು ಅಮ್ಮನ ಸನ್ನಿಧಾನದ ಪ್ರತಿಷ್ಠಾಪನೆಗೋಸ್ಕರವಾಗಿ ನಾವೆಲ್ಲ ಹೊರಟಿದ್ದೇವೆ. ಆ ಪ್ರತಿಷ್ಠಾಪನೆಯ ಬ್ರಹ್ಮ ಕಲಶಕ್ಕೆ ಕೇವಲ ನೀರಲ್ಲ, ಗಂಗಾ ಮಾತೆ ನಮಗೆ ಬೇಕು ಎನ್ನುವಂತಹ ಉದ್ದೇಶವನ್ನಿಟ್ಟುಕೊಂಡು ಪೂರ್ಣವಾದಂತಹ ಚೈತನ್ಯ ಆ ತಾಯಿಯಲ್ಲಿ ತುಂಬಬೇಕೆನ್ನುವಂತಹ ಸದುದ್ದೇಶವನ್ನು ಕೂಡ ಇಟ್ಟುಕೊಂಡು ಇವತ್ತಿನ ದಿವಸ ನಾವು ಗಂಗಾ ಮಾತೆಯನ್ನು ಕರ್ಕೊಂಡು ಬರ್ತಾ ಇದ್ದೇವೆ. ಮಾಘ ಹುಣ್ಣಿಮೆಯ ಕುಂಭ ಮಾಸದಂದು ತಾಯಿಯ ಕುಂಭಾಭಿಷೇಕಕ್ಕೆ ಬೇಕಾಗಿರುವಂತಹ ಗಂಗೆಯನ್ನು ನಾವು ಸಂಪಾದಿಸಿದ್ದೇವೆ. ಆ ಗಂಗಾ ಜಲದಿಂದ ನಾವು ದೇವರಿಗೆ ಅಭಿಷೇಕ ಮಾಡುವಾಗ ಗಂಗೆ ಹೇಗೆ ಗಂಗೆಯಲ್ಲಿ ಮಿಂದವರನ್ನು ಪವಿತ್ರರನ್ನಾಗಿ ಮಾಡ್ತಾಳೋ ಅದೇ ಪ್ರಕಾರ ತಾಯಿಯು ಕೂಡ ಎಲ್ಲರನ್ನು ಕೂಡ ಸಲಹಬೇಕು, ಅವರೆಲ್ಲರ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ದೂರ ಮಾಡಬೇಕೆನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಚೈತನ್ಯದ ಪೂರ್ಣವಾದಂತಹ ಅಭಿವೃದ್ಧಿಗೋಸ್ಕರವಾಗಿ ಸಾಕ್ಷಾತ್ ಗಂಗಾ ಭಾಗೀರಥೆಯನ್ನು ನಾವು ತರಿಸಿ 9 ಕೊಡಪಾನಗಳಲ್ಲಿ ಪೂಜಿಸಿ ಇನ್ನು ಜನಾರ್ದನ ದೇವಸ್ಥಾನದಲ್ಲಿ ಪೂಜಿಸಲಿಕ್ಕುಂಟು, ಕಾಪು ಮಾರಿಗುಡಿ ಕ್ಷೇತ್ರ ಕರ್ಕೊಂಡು ಹೋಗ್ಲಿಕ್ಕುಂಟು. ಎಲ್ಲ ಭಕ್ತ ಸಂದೋಹಕ್ಕೆ ಅಮ್ಮನ ಅನುಗ್ರಹ ಸಿಗಲಿ ಅಂತ ನಾವು ಈ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಕಾಪುವಿನಮ್ಮನ ಬ್ರಹ್ಮಕಲಶಕ್ಕೆ ಅಣಿಯಾದಂತಹ ಸಮಯದಲ್ಲಿ ನಾವೆಲ್ಲ ಆ ದೀರ್ಘವಾಗಿರತಕ್ಕಂಥ ತಪಸ್ಸಿನಲ್ಲಿದ್ದೇವೆ ಅಂತ ಅನ್ನಿಸ್ತದೆ. ಈ ತಪಸ್ಸು ಅನ್ನೋದು ಇದೆಯಲ್ಲ, ಅದು ಒಂದು ಮಣ್ಣನ್ನ ಮತ್ತೊಂದು ಕ್ಷೇತ್ರವನ್ನ ಮತ್ತೊಂದು ಸ್ಥಳವನ್ನ ಬದಲಾಯಿಸುವಂತಹ ಒಂದು ಕಾಲಘಟ್ಟ. ಕಾಪುವಿನ ಅಮ್ಮ ಇಡೀ ಜಗತ್ತನ್ನ ಪೊರೆದವಳು. ರೋಗ ಬರಲಿ, ರುಜಿನ ಬರಲಿ, ಅಂತಹ ಎಲ್ಲ ರೋಗ ರುಜಿನಗಳನ್ನ ಪರಿಹರಿಸುವ ಮಹಾಶಕ್ತಿಯಾಗಿ ಅವಳು ಕಾಪುವಿನಲ್ಲಿ ನೆಲೆ ನಿಂತಿದ್ದಾಳೆ. ಕಾಪು ಎನ್ನುವ ಶಬ್ದಕ್ಕೆ ತುಳುವಿನಲ್ಲಿದ್ದ ಅರ್ಥ ಸದಾ ನಿನ್ನನ್ನು ನಾನು ಕಾಯ್ತೇನೆ ಅಂತ. ಅಂತಹ ಅಮ್ಮನಿಗೆ ಒಂದು ವಿಶೇಷವಾಗಿರತಕ್ಕಂಥ ನಭೂತೋ ಅನ್ನುವ ದೃಷ್ಟಿಯಿಂದ ಕಾಪು ವಾಸುದೇವ ಶೆಟ್ರು, ಪ್ರಕಾಶ್ ಶೆಟ್ರು, ಶಾಸಕರಾದ ಗುರ್ಮಿ ಸುರೇಶ್ ಶೆಟ್ರು ಇವರನ್ನೆಲ್ಲ ಸೇರಿಸಿಕೊಂಡು ಹತ್ತು ಹಲವಾರು ಮಂದಿಗಳನ್ನು ಸೇರಿಸಿಕೊಂಡು, ಭಕ್ತ ಮಂದೆಯನ್ನು ಸೇರಿಸಿಕೊಂಡು, ಇದು ಕೇವಲ ಒಂದು ಪ್ರದೇಶಕ್ಕೆ ಸೀಮಿತವಾಗದೆ ಇಡೀ ಜಗತ್ತನ್ನ ವ್ಯಾಪಿಸಿಕೊಂಡು ಅಲ್ಲಿರುವಂತಹ ಎಲ್ಲ ಭಕ್ತ ಮಂದೆಗಳನ್ನು ಸೇರಿಸಿ ಈ ಒಂದು ಬ್ರಹ್ಮಕಲಶಕ್ಕೆ ಅಣಿ ಮಾಡಿದ ರೀತಿಯನ್ನ ನೋಡಿದಾಗ ಆ ಯೋಚನೆಯನ್ನ ಅಮ್ಮ ಕೊಟ್ಲಲ್ಲ. ಕುಮಾರಗುರು ತಂತ್ರಿಗಳು ಯಾವಾಗಲೂ ಹೇಳುವುದುಂಟು, ಅಮ್ಮ ಕಾಯ್ತಾಳೆ, ಅಮ್ಮ ನಡೆಸ್ತಾಳೆ, ಅಮ್ಮ ಪೊರೆಯ್ತಾಳೆ ಅಂತ. ನೋಡಿ, ಈ ಅಮ್ಮ ಎನ್ನುವ ಶಬ್ದ ಇದೆಯಲ್ಲ, ಅದು ನಿತ್ಯವಾಗಿ ನಮ್ಗೆ ಕೋಟಿ ರೀತಿಯಲ್ಲಿ ಜಪ ಆಗ್ತಾ ಇರ್ತದೆ. ಅಮ್ಮ ಅಮ್ಮ ಅಮ್ಮ, ಪ್ರತಿ ವಿಷಯದಲ್ಲಿ ಅಮ್ಮನನ್ನ ಮಧ್ಯಕ್ಕೆ ತರ್ತೇವೆ ನಾವು. ನಮ್ಮನ್ನ ಪೊರೆದವಳು, ನಮ್ಮನ್ನ ಸಾಕಿದವಳು, ನಮ್ಗೆ ಬದುಕು ಕೊಟ್ಟವಳು, ನಮ್ಮನ್ನ ಈ ರೀತಿಯಲ್ಲಿ ನಡೆಸಿದವಳು, ಎಲ್ಲದಕ್ಕೂ ಕಾರಣೀಭೂತಳು ಅಮ್ಮ. ಅಂತಹ ಕಾಪುವಿನ ಮಾರಿಯಮ್ಮನಿಗೆ ವಿಶೇಷವಾಗಿರತಕ್ಕಂತಹ ಬ್ರಹ್ಮಕಲಶದ ಶುಭಾವಸರದಲ್ಲಿ ನಾವೆಲ್ಲ ಇದ್ದೇವೆ. ಈ ಬ್ರಹ್ಮಕಲಶವನ್ನ ಅತ್ಯಪೂರ್ವವಾಗಿ, ಅಭೂತಪೂರ್ವವಾಗಿ ನಾವೆಲ್ಲ ಸೇರಿಸಿಕೊಂಡು ನಡೆಸಬೇಕಾದ ಅತ್ಯವಶ್ಯಕತೆ ಇದೆ ಎನ್ನುವುದನ್ನ ಕಾಶಿ ಹರಿದ್ವಾರದಿಂದ ಬಂದಂತಹ ಈ ತೀರ್ಥಗಳು ನಮ್ಗೆ ಪದೇ ಪದೇ ಅಣೋರಣಿಸ್ತದೆ. ಆ ದೃಷ್ಟಿಯಿಂದ ಅಮ್ಮನ ಬ್ರಹ್ಮಕಲಶ ಅತ್ಯಂತ ಶುಚಿತ್ವವಾಗಿ, ಅತ್ಯಂತ ವೈಭವಪೂರಿತವಾಗಿ ಮತ್ತು ಅತ್ಯಂತ ಆವಿರ್ಭೂತವಾಗಿ ಆಗಬೇಕನ್ನುವ ಈ ಕಾಪುವಿನ ಅಮ್ಮನ ಭಕ್ತರ ಇಚ್ಛೆ ಇದೆಯಲ್ಲ, ಬಹಳ ದೊಡ್ಡದು ಅಂತ ನಮಗನ್ನಿಸ್ತದೆ. ಅಂತಹ ಒಂದು ಸೊಗಸಲ್ಲಿ ಇಡೀ ಜಗತ್ತು ಸೇರ್ಲಿ ಅಂತ ಇಡೀ ಜಗತ್ತನ್ನ ನಾವು ಆಹ್ವಾನಿಸ್ತಾ ಇದ್ದೇವೆ.
ಕಾಪು ಮಾರಿಗುಡಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಒಂದು ವಿಶೇಷವಾದ ನಂಚಿನ ಕಾರ್ಯಕ್ರಮ ನಂಕ್ ಪೂರೆರೆಗ್ಲ ಒಂದೊಂಜಿ ಬಾರಿ ಒಂಜಿ ಅವಕಾಶ ಭಾಗ್ಯ ಅಂದ ಬನೊಲಿ. ಇಂಚಿನ ಒಂಜಿ ವಿಶೇಷವಾದ ನಂಚಿನ ಕಾರ್ಯಕ್ರಮ ಇನಿ ಹರಿದ್ವಾರ ಬೊಕ್ಕ ಬೇತೆ ಬೇತೆ ತೀರ್ಥಕ್ಷೇತ್ರದ ಬಾರಿ ಒಂಜಿ ಗೌಜಿಡ್ ಆ ತೀರ್ಥನ ಪತ್ತೊಂಬತ್ತದು ಇನಿ ಕಾಪುದ ಒಂಜಿ ಕ್ಷೇತ್ರದ ಈ ಒಂಜಿ ಬ್ರಹ್ಮಕಲಶೋತ್ಸವ, ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಸಂದರ್ಭಡು ಐಕ್ ಬೋಡಾಯಿನಂಚಿನ ವ್ಯವಸ್ಥೆಗೆ ಇನಿ ಕಾಪುದ ಶಾಸಕರಾಯಿನಂಚಿನ ಗುರ್ಮೆ ಸುರೇಶ್ ಶೆಟ್ರ್ ಬೊಕ್ಕ ನಮ್ಮ ಪ್ರಕಾಶ್ ಶೆಟ್ರ್ ಗೋಲ್ಡ್ ಪಿಂಚ್ ದಾರ್ ಅರ್ನ ಪೂರ ಮುತಾಲಿಕೆಡ್ ಇನಿ ಈ ಒಂಜಿ ತೀರ್ಥ ಏರ್ಪೋರ್ಟ್ ಬೈದನು. ಅದನ್ನು ಭವ್ಯವಾದ ಸ್ವಾಗತ ಮಲ್ಪೊಡು ಒಂದು ಪನ್ಪುನಂಚಿನ ದೃಷ್ಟಿಡ್ ಯಾನ್ಲ ಒಂಜಿ ಶಾಸಕ ಆದ್ ಕುಡ್ಲದ ಒಂಜಿ ಜನಕಲ್ನ ಪರವಾದ ನೆಟೆ ಬರ್ತದೆ. ಇನಿ ಒಂಜೇ ಈತೆ ಪನೊಡೊಂದಾಂಡ ಕಾಪುದ ಈ ಒಂಜಿ ಅಮ್ಮನ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಬೊಕ್ಕ ಪೂರ ವ್ಯವಸ್ಥೆ ಇಡೀ ಒಂಜಿ ಇತಿಹಾಸ ಒಂಜಿ ನಿರ್ಮಾಣ ಮಲ್ತೊಂದುಂಡು, ಒಂಜಿ ಬಾರಿ ಮಲ್ಲ ದಾಖಲೆ ನಿರ್ಮಾಣ ಮಲ್ತೊಂದುಂಡು. ಈತ್ ಮಲ್ಲ ಒಂಜಿ ದೇವಸ್ಥಾನದ ಜೀರ್ಣೋದ್ಧಾರ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಇಡೀ ತುಳುನಾಡದ ಈ ಕರಾವಳಿದ ಭಾಗದ ಪುಟ್ಟಿನಂಚಿನ ಪ್ರತಿ ಒಂಜಿ ಜನಕ್ಲೆಗ್ ಈ ಒಂಜಿ ಕಾರ್ಯಕ್ರಮ ಭಾಗವಹಿಸೋಣ. ಒಂಜಿ ಮಾರಿಗುಡಿದ ಮಾರಿಯಮ್ಮ ದೇವಸ್ಥಾನ ಅಂದ ಪಂಡದ ಆಂಡ ಆ ಮಾರಿಯಮ್ಮನ ವಿಶೇಷವಾಯಿನಂಚಿನ ಒಂಜಿ ತುಳುನಾಡು ಒಂಜಿ ಪಣ್ಣಿನಂಚಿನ ಇತಿಹಾಸ ಎಂಕಲ್ನ ಹಿರಿಯಾಕುಲು ಪಣೊಂದಿತ್ತೇರು. ಓಲಾ ಒಂಜಿ ಕಡೆಟ್ ರೋಗ ರುಜಿನ ಬತ್ತಂಡ ಮಾರಿಯಮ್ಮನ ವಿಶೇಷವಾಯಿನಂಚಿನ ದರ್ಶನ ಆ ಕ್ಷೇತ್ರದ ಇತಿಹಾಸ ಎಂಚ ಉಂಡೊಂದು ಕೇಂಡ ಆ ರೋಗ ರುಜಿನನ್ನು ಕರಾವಳಿ ತುಳುನಾಡು ದೂರ ಮಲ್ತಿನಂಚಿನ ಬಾರಿ ಮಲ್ಲ ಕಾರಣಕರ್ತ ದೇವರ ಏರ್ಕೇಂಡ ಕಾಪುದ ಮಾರಿಯಮ್ಮ ದೇವೇರಂದು ಪಣದು ಹಿರಿಯಾಕುಲು ಪಣೊಂದಿತ್ತಾರೆ. ಅಂಚನೆ ಈ ದೇವರನ ಒಂಜಿ ಬಾರಿ ಮಲ್ಲ ಬ್ರಹ್ಮೋತ್ಸವ ಪ್ರತಿಷ್ಠೆ ಗದ್ದುಗೆ ಪ್ರತಿಷ್ಠೆ ನಿಕ್ ಪೂರ ನಂಗೆ ಭಾಗ್ಯ ಅವಕಾಶ ಕೊಡ್ತೇವೆ. ನಿಕ್ ನಮ್ಮ ಭಾಗ್ಯ ಒಂದುಲ್ಲ. ಇನಿ ತೀರ್ಥ ಕ್ಷೇತ್ರದ ತೀರ್ಥ ಇನಿ ಏರ್ಪೋರ್ಟ್ ಹಿಡಿದು ಐಕ್ ಬಾರಿ ಭವ್ಯ ಸ್ವಾಗತ ಅವೇನು ರಿಸೀವ್ ಮಲ್ತೊಂದು ಅವೇನು ಕಾಪುದ ಕ್ಷೇತ್ರಗಳ ತುಂಬ ಕಾರ್ಯಕ್ರಮಡು ನಂಕಲ ಒಂಜಿ ಬರೋಡು ಅಂದು ಪನ್ಪುನಂಚಿನ ಭಾವನೆದ ಪ್ರಕಾರ ಗುರುಮೆ ಸುರೇಶ್ ಶೆಟ್ಟರ್ ಶಾಸಕರೇ ಎಂಕ್ ವಿಶೇಷವಾದ ಇದು ಶಾಸಕರೇ ಬರಡು ಅಂದು ಪಂಡಿನ ಪ್ರಕಾರ ಯಾನಿನೇಟೆ ಬೈದೆ. ಒಟ್ಟಾರೆ ಈತೆ ಪನೊಂದಾಂಡ ಬಾರಿ ಮಲ್ಲ ಒಂಜಿ ಯೋಗ ನಂಗೆ ಪೂರೆರೆಗ್ಲ ಕಾಪುದ ಈ ಒಂಜಿ ಮಾರಿಯಮ್ಮನ ಕ್ಷೇತ್ರದ ಒಂಜಿ ಸೇವೆ ಮಲ್ಪುನಂಚಿನ ಭಾಗ್ಯ ತೆಗೆದನು. ಬರ್ಪಿನ ಮಾರ್ಚ್ 2 5 ಮುಟ್ಟ ಬೊಕ್ಕ ಆಯ್ತು ದುಮುಡ್ಲ ನಡಪುನಂಚಿನ ಪ್ರತಿಯೊಂಜಿ ಧಾರ್ಮಿಕ ಕಾರ್ಯಕ್ರಮಡು ಕುಡ್ಲಡ್ದು ಬಾರಿ ಮಲ್ಲ ಸಂಖ್ಯೆದ ಜನ ನಮ್ಮಲ್ಪ ಪೋಯರೆ ಉಂಡು. ಅವು ಮಾತ್ರತ್ ಮುಲ್ಪಡ್ದು ಹೊಸರು ಹಸಿರು ಹೊರೆ ಕಾಣಿಕೆನ್ಲ ಬೇತೆ ಬೇತೆ ಭಾಗಡ್ದು ಅಲ್ಪ ಕಡ್ಪುಡ್ನಂಚಿನ ಜಿಮ್ಮೆದಾರಿನ್ಲ ಎಂಕ್ ವಿಶೇಷವಾದ ಅವಕಾಶ ಸಿಕ್ಕದನು. ಅವೆಲ್ಲ ಬಾರಿ ಯಶಸ್ಸು ಮಲ್ಪುವ. ಒಟ್ಟಾರೆ ಸರ್ವೋಜನ ಸುಖಿನೋ ಭವಂತು, ಪೂರೆರೆಗಳ ಎಡ್ಡಾವಡು ಆ ಮಾರಿಯಮ್ಮನ ವಿಶೇಷವಾದ ಕೃಪಾ ಕಟಾಕ್ಷ ಉಪ್ಪಡು ಅಂದು ಯಾನ್ ಈ ಸಂದರ್ಭ ಪ್ರಾರ್ಥನೆ ಮಾಡ್ತೀನಿ.
ಕಾಪು ಮಾರಿಯಮ್ಮನ ಜೀರ್ಣೋದ್ಧಾರದ ಅಧ್ಯಕ್ಷರು ವಾಸುದೇವ ಶೆಟ್ಟರ ನೇತೃತ್ವದಲ್ಲಿ ನಾನು ಬ್ರಹ್ಮಕಲಶೋತ್ಸವದ ಅಧ್ಯಕ್ಷನಾಗಿ ನಾವೆಲ್ಲರೂ 9 ಜನ ಮೊನ್ನೆ ಅಂದರೆ ಬುಧವಾರ ಹರಿದ್ವಾರಕ್ಕೆ ಹೋಗಿ ಗಂಗಾಜಲದಲ್ಲಿ ಸ್ನಾನ ಮಾಡಿ ಅಲ್ಲಿ ಪೂಜೆಯನ್ನು ಬಹಳ ಶಿಸ್ತುಬದ್ಧವಾಗಿ ನಮ್ಮ ತಂತ್ರಿಗಳು ಮಾಡಿ ಅಲ್ಲಿಂದ 9 ಕುಂಭ ಜಲವನ್ನು ನಾವು ತೆಗೆದುಕೊಂಡು ನಿನ್ನೆ ಮಂಗಳೂರು ಏರ್ಪೋರ್ಟ್ಗೆ ಬಂದಿದೆ. ಇವತ್ತು ಬೆಳಿಗ್ಗೆ ಏರ್ಪೋರ್ಟ್ನಿಂದ ತಗೊಂಡು ನಾವು ಪ್ರೊಸೆಷನ್ ಮೆರವಣಿಗೆ ಮುಖಾಂತರ ಇದನ್ನು ಕಾಪುಗೆ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಧನ್ಯವಾದಗಳು.
ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನ ಕಾಪು ವಿಶೇಷ ಎನ್ನುವ ರೀತಿಯಲ್ಲಿ ನಮ್ಮ ಪುರೋಹಿತರು ಕುಮಾರಗುರಿ ತಂತ್ರಿಗಳ ನಿರ್ದೇಶನದಂತೆ ನಮ್ಮ ಅಧ್ಯಕ್ಷರು ಸನ್ಮಾನ್ಯ ವಾಸು ಶೆಟ್ಟರು, ಹಾಗೆ ಬ್ರಹ್ಮ ಕಲಶೋತ್ಸವದ ಅಧ್ಯಕ್ಷರಾಗಿ ಬಂಜಾರ ಪ್ರಕಾಶ್ ಶೆಟ್ಟರು, ಇವರೆಲ್ಲ ಮಾರ್ಗದರ್ಶನ ನಮಗೆ ಸಿಗ್ತಾ ಇದೆ. ಶಾಸಕನಾಗಿ ನನ್ನ ಸೌಭಾಗ್ಯ ಅಂತ ಭಾವಿಸ್ತೇನೆ ಈ ಎಲ್ಲ ಕಾರ್ಯಕ್ರಮ ಭಾಗಿಯಾಗುವಂಥದ್ದು. ಒಂದು ನಾವು ಎಣಿಸದ ರೀತಿಯಲ್ಲಿ ತಾಯಿಯ ಒಂದು ಅಪ್ಪಣೆ ಆಗಿತ್ತು, ನೀವು ಯಾರನ್ನು ಯಾವುದಕ್ಕೂ ಯಾರನ್ನು ಕೇಳಬಾರ್ದು. ತುಳುವಲ್ಲಿ ಒಂದು ನುಡಿಯಾಯಿತು, ಬರನ್ನೇ ಬರ್ಪವೆ ಕೊರನ್ನೇ ಕೊರ್ಪವೆ ಅಂದ್ರೆ ಬರ್ಲಾರ್ದವ್ರನ್ನ ಬರೆಸ್ತೀನಿ, ಕೊಡ್ಲಾರ್ದವ್ರನ್ನ ಕೈಯಲ್ಲಿ ಕೊಡಿಸ್ತೀನಿ ಅಂತೇಳಿ. ಆ ರೀತಿಯಲ್ಲಿ ಅತ್ಯದ್ಭುತವಾಗಿ ಇಲ್ಲಿ ದೇವಸ್ಥಾನ ಮೂಡಿ ಬರ್ತಾ ಇದೆ. ಇಲ್ಲಿ ಊರಿನ ಸಜ್ಜನ ಬಂಧುಗಳು, ಆಸ್ತಿಕ ಬಂಧುಗಳ ಸಹಕಾರ ನಮ್ಮ ನಿರೀಕ್ಷೆಗೂ ಮೀರಿ ಮೀರಿಕೊಳ್ಳ ಅಂದ್ರೆ ನಾವು ನೆವನ ಮಾತ್ರ, ಶಾಸಕನಾಗಿ ನಾನು ನೆವನ ಮಾತ್ರ, ಆ ತಾಯಿಗೆಲ್ಲ ಎಲ್ಲರನ್ನ ಕೈ ಹಿಡಿದು ನಡೆಸ್ತಾಳೆ. ಅವರ ಮನದ ಇಚ್ಛೆ ಅಂದ್ರೆ ಆ ಸಂಕಲ್ಪ ತಾಯಿ ಸಂಕಲ್ಪ, ನಾವು ಕೇವಲ ಸೇವಕರಾಗಿ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಯೋಗ ಭಾಗ್ಯವನ್ನ ಆ ತಾಯಿ ನಮ್ಗೆ ಒದಗಿಸ್ಕೊಟ್ಟಿದ್ದಾಳೆ. ಶಾಸಕನಾಗಿ ನನ್ನ ಆಸೆ ಅಂತ ಹೇಳಿದ್ರೆ ಒಂದು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಸಿಗ್ಬೇಕು, ಒಂದು ಸಾಮರಸ್ಯದ ಕಾಪು, ಸಮೃದ್ಧಿ ಕಾಪು ಆಗ್ಬೇಕು ಅಂತೇಳಿ ನಾನು ಆ ತಾಯಿಯನ್ನು ನಿತ್ಯ ಬೇಡುವಂಥದ್ದು. ಮತ್ತು ನಮ್ಮ ಕಾರ್ಯಕ್ರಮಗಳು ಕೂಡ ಹಂಸಕ್ಷರ ನ್ಯಾಯ ಅಂದ್ರೆ ನಮ್ಮಿಂದ ಏನಾದ್ರು ತಪ್ಪಾದ್ರೂ ಕೂಡ ಆ ಜನತೆ ಆ ಒಪ್ಪನ್ನ ಮಾತ್ರ ಸ್ವೀಕಾರ ಮಾಡಬೇಕು, ತಪ್ಪನ್ನ ನಮ್ಮ ಮಡಿಲಿ ಬಿಡಬೇಕು ಅನ್ನೊಂದು ಸಂಕಲ್ಪ ದಿನನಿತ್ಯ ನಾವು ಮಾಡ್ತಕ್ಕಂಥದ್ದು. ಒಂದು ದೊಡ್ಡ ಇಡೀ ಕಾಪು ಕ್ಷೇತ್ರ ಮಾತ್ರ ಅಲ್ಲ, ಸುಮಾರು ನಿಮ್ಗೆ ಗೊತ್ತಿರಲಿ, ಈ ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರ ಮಾತ್ರ ಅಲ್ಲ, 18 ದೇಶಗಳಿಂದ ಇಲ್ಲಿಗೆ ಭಕ್ತ ಸಮೂಹ ಅವರ ಸಹಕಾರಗಳು ನಮ್ಮ ನಿರೀಕ್ಷೆಯ ಮೀರಿ ಹರಿದು ಬರ್ತಿದೆ. ಹಾಗಾಗಿ ಇದೆಲ್ಲ ಆ ತಾಯಿಯ ಒಂದು ಪವಾಡ ಅಂತೇಳಿ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಹಾಗಾಗಿ ನಮ್ಮ ನಿರೀಕ್ಷೆಗೆ ಮೀರಿ ಕೂಡ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಾನು ಹೇಳುವಂಥದ್ದು, ನಾಡ್ದು ಅಪಾರವಾದ ಜನಸಂದೋಹ ಬರ್ತದೆ. ಹಾಗಾಗಿ ನಾವೆಲ್ಲ ಅತಿಥೇಯರಾಗಿ, ನೀವೆಲ್ಲ ಅತಿಥಿಗಳಾಗಿ ಬರಬೇಕು. ಅತಿಥೇಯರಾಗಿ ನಾವೆಲ್ಲ ನಿಮ್ಮನ್ನು ಸ್ವಾಗತ ಮಾಡಲಿಕ್ಕೆ ನಾವಲ್ಲಿ ಒಬ್ಬ ಶಾಸಕನಾಗಿ ಅಲ್ಲ, ಭಕ್ತನಾಗಿ, ನಿಮ್ಮ ಒಬ್ಬ ಸಹೋದರನಾಗಿ ನನ್ನಲ್ಲಿ ಕಾಯ್ತಾ ಇರ್ತೀನಿ ಅನ್ನೋಂಥ ಮಾತನ್ನು ಹೇಳ್ತಾ ಎಲ್ರಿಗೂ ಈ ಮೂಲಕ ಕರೆಯನ್ನು ಕೊಡ್ತೀವಿ. ಇವತ್ತು ಈ ಒಂದು ಹರಿದ್ವಾರದಿಂದ ಬಹಳ ಅದ್ಭುತವಾದಂಥ ಒಂದು ವ್ಯವಸ್ಥೆನ ಅಲ್ಲಿ ನಮ್ಮ ಉದಯ ಸುಂದರ್ ಶೆಟ್ಟಿ ಅವರು ಮಾಡಿದ್ದಾರೆ, ಬಂಜಾರ ಪ್ರಕಾಶ್ ಶೆಟ್ಟರು ಮಾಡಿದ್ದಾರೆ, ವಾಸು ಶೆಟ್ಟರು ಮಾಡಿದ್ದಾರೆ. ಹಾಗೆ ಆ ಒಂದು ಕಲಶ ವಿಶೇಷವಾಗಿ ನಮ್ಮ ಉದಯ ಸುಂದರ್ ಶೆಟ್ಟರ್ ಅವರ ಮುತುವರ್ಜಿಯಿಂದ ನೇಪಾಳದಿಂದ ತರಿಸಿರ್ತಕ್ಕಂಥ ಕಲಶ, ಆ 9 ನವ ಕಲಶ, 9 ಕಲಶದಲ್ಲಿ ಆ ಒಂದು ತೀರ್ಥವನ್ನು ಈಗ ತೆಗೆದುಕೊಂಡು ಹೋಗುವಂತ ಪ್ರಕ್ರಿಯೆಗೆ ಈಗ ನಾವು ಚಾಲನೆ ಕೊಡ್ತಾ ಇದ್ವಿ. ಇಲ್ಲಿ ನಮ್ಮ ಸಂಸದರಾಗಿರ್ತಕ್ಕಂಥ ಬ್ರಿಜೇಶ್ ಚೌಟ ಅವರು ಇದ್ದಾರೆ. ಹಾಗೆ ನಮ್ಮ ಒಬ್ಬ ಸನ್ಮಿತ್ರ ವೇದವ್ಯಾಸ ಕಾಮತರು ಇಲ್ಲಿದ್ದಾರೆ. ಹಾಗೆ ಮತ್ತೊಬ್ಬರು ಡಾಕ್ಟರ್ ಭರತ್ ಶೆಟ್ಟಿ ಅವರು ಬರ್ಲಿಕ್ಕಿದ್ದಾರೆ. ಈಗ ಎಲ್ಲರೂ ಕೂಡ ಸೇರ್ಕೊಂಡು ನಮ್ಮ ನಿಲುವು ಏನಂತೇಳಿ ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಮೇಲು ಕೀಳು ಭಾವ ಇಲ್ಲದೆ ಒಂದೇ ಭಕ್ತಿಯಿಂದ ಒಂದೇ ಭಾವದಿಂದ ಈ ಕಾರ್ಯಕ್ರಮ ನಡಿಬೇಕು ಅನ್ನೋ ಭಾವನೆ ತಾಯಿ ಅದನ್ನೆಲ್ಲವನ್ನು ನಮ್ಮ ಅದನ್ನ ನಮ್ಮ ಮನಸ್ಸಿನ ಇಚ್ಛೆ ಏನೈತೆ ಅದನ್ನ ತಾಯಿ ನಡೆಸ್ಕೊಡ್ತಾ ಇಲ್ಲ ಅಂತ ಹೇಳಿ ಹೆಮ್ಮೆ ಪಡ್ತೀನಿ.